ವಾಗ್ದಾನಕ್ಕ ನಿರೀಕ್ಷೆಯನ್ನು ಹಿಡಿದುಕೊಳ್ಳೋಣ ವಿಲ್ ಲಿವ್ ಬೈತ್ ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕುತ್ತಾನೆ ಎಂದು ಹೇಳಲ್ಪಟ್ಟಿದೆ ನಂಬಿಕೆಯಿಂದಲೇ ಬದುಕುವರು ಪೀಪಲ್ ಆಫ್ ದಿಸ್ ವರ್ಲ್ಡ್ ಲಿವ್ ಬೈ ಸೈಟ್ ಲೋಕದ ಜನರು ನೋಡಿ ನಡೆಯುತ್ತಾರೆ ಅಪಾನ್ ವಾಟ್ ಏ ಸಿ ಬಿಫೋರ್ ದಟ್ ಅವರ ಮುಂದೆ ಏನು ನೋಡುತ್ತಾರೋ ವಾಟ್ ಇಸ್ ಸಿ ಹ್ಯಾಪನಿಂಗ್ ಇನ್ ದಟ್ ಸಿಚುವೇಶನ್ ಆ ಪರಿಸ್ಥಿತಿಯಲ್ಲಿ ಏನು ನಡೆಯುತ್ತಿದೆ ಎಂದು ನೋಡಿ ಸೋ ದೇರ್ ಎಮೋಷನ್ ಚೇಂಜಸ್ ಅಕಾರ್ಡಿಂಗ್ ಟು ದ ಸಿಚುವೇಶನ್ ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಭಾವನೆಗಳು ಬದಲಾಗುತ್ತವೆ ಸಮ್ ಟೈಮ್ಸ್ ದೇ ಹ್ಯಾಪಿ ಕೆಲವು ಸಾರಿ ಅವರು ಸಂತೋಷವಾಗಿರುತ್ತಾರೆ ಸಮ್ ಟೈಮ್ಸ್ ದೇ ಗೆಟ್ ಫ್ರಸ್ಟ್ರೇಟೆಡ್ ಕೆಲವು ಸಾರಿ ನಿರಾಶರಾಗಿರುತ್ತಾರೆ ಸಮ್ ಟೈಮ್ಸ್ ದೇ ಗೆಟ್ ವೆರಿ ಪ್ರೆಶರ್ ಕೆಲವು ಸಾರಿ ಬಹಳ ಒತ್ತಡಕ್ಕೆ ಒಳಗಾಗುತ್ತಾರೆ ದೇ ಡೋಂಟ್ ನೋ ವಾಟ್ ಟು ಡು ಏನು ಮಾಡಬೇಕೆಂದು ಗೊತ್ತಿಲ್ಲ ಬಟ್ ಗಾಡ್ ಟೀಚಸ್ ಅಸ್ ಹಿಸ್ ಚಿಲ್ಡ್ರನ್ ಟು ಲಿವ್ ಬೈ ಫೇತ್ ದೇವರು ತನ್ನ ಮಕ್ಕಳಿಗೆ ನಂಬಿಕೆಯಿಂದ ಬದುಕಬೇಕೆಂದು ಬೋಧಿಸುತ್ತಾರೆ ಪರಿಸ್ಥಿತಿಯ ಕುರಿತು ಚಿಂತೆ ಮಾಡದೆ ಅಬೌಟ್ ವಾಟ್ ಇಸ್ ಇನ್ ಅವರ್ ನಮ್ಮ ಕೈಯಲ್ಲಿ ಏನಿದೆ ಎಂದು ನೋಡದೆ ಬಟ್ ದೀಸ್ ಆತನು ಯಾವಾಗಲೂ ಒಳ್ಳೆಯ ದೇವರಾಗಿದ್ದಾನೆಂದು ಯಾವಾಗಲೂ ನಂಬಿಗಸ್ತದ ವಾಗ್ದಾನು ಪ್ಲೇಸ್ ಅದರ ಮೇಲೆ ನಿಮ್ಮ ನಂಬಿಕೆ ಗಟ್ಟಿಯಾಗಿ ಹಿಡಿದುಕೊಳ್ಳುವಾಗ ನೀತಿವಂತನು ಎಂದಿಗೂ ಕದಲುವುದಿಲ್ಲ ಐ ಸಾಂಗ್ ಹಿಸ್ In the car and going to a shop. The dog also obliged and stayed in the car. And he came back only after two to three hours. The dog never, you know, patted the windows or shook the door, shook the car. ಎಂದು ತಟ್ಟಲಿಲ್ಲ ಇಟ್ ವಾಸ್ ದೇರ್ ಸೈಲೆಂಟ್ಲಿ ವೇಟಿಂಗ್ ದ ದ ದ ದ ಮಾಸ್ಟರ್ ಮಾಸ್ಟರ್ ಟು ರಿಟರ್ನ್ ಯಜಮಾನನು ಬರುವುದಕ್ಕಾಗಿ ಮೌನವಾಗಿ ಬೈ ಆಫ್ ಆ ನಾಯಿಯ ತಾಳ್ಮೆ ನೋಡಿ ನನಗೆ ಆಶ್ಚರ್ಯವಾಯಿತು ಬಿಕಾಸ್ ನ್ಯೂ ಬಿಲೀವ್ಡ್ ಇಂಟ್ಲಿ ವರ್ಗಾಗಿತ್ತು ಯಜಮಾನನು ನನ್ನನ್ನು ತ್ಯಜಿಸುವುದಿಲ್ಲ ಎಂದು ಅದು ನಂಬಿಕೊಂಡು ಅಲ್ಲಿಯೇ ಇತ್ತು ಹೌ ಮಚ್ ಮೈ ಫ್ರೆಂಡ್ಸ್ ಶುಡ್ ಬಿ ಬೈ ಫೇತ್ ದಟ್ ಆರ್ ಗಾಡ್ ನೆವರ್ ಲೀವ್ ಅಸ್ ವಿಲ್ಸ್ ನಮ್ಮ ದೇವರೆಂದಿಗೂ ನಮ್ಮನ್ನು ಕೈ ಬಿಡುವುದಿಲ್ಲ ತ್ಯಜಿಸುವುದಿಲ್ಲ ನನ್ನ ಸ್ನೇಹಿತರೆ ನಾವು ಎಷ್ಟು ಹೆಚ್ಚಾಗಿ ನಂಬಬೇಕಲ್ಲ ನಿಮ್ಮ ನಂಬಿಕೆಗೆ ದೇವರು ನಂಬಿಕೆ ನಂಬಿಕೆ ಬರುತ್ತದೆ ಎಂದು ಸತ್ಯ ಹೇಳುತ್ತದೆ ಎವ್ರಿ ಡೇ ರಿನ್ಯೂ ಫೇತ್ ಫೇತ್ ಬೈ ಹಿಯರಿಂಗ್ ವರ್ಡ್ ವಾಕ್ಯ ಕೇಳುವುದರ ಮೂಲಕ ಬಲಗೊಳಿಸಿರಿ ಸ್ಟ್ರಾಂಗರ್ ಮತ್ತು ನಂಬಿಕೆಯಲ್ಲಿ ಬಲ ಹೊಂದುವಿರಿ ಅನ್ಶೇಕಬಲ್ ಗಾಡ್ ಪ್ರಾಮಿಸಸ್ ಆಸ್ ಗ್ರೇಟ್ ಡೇ ಇದರ ಹಾಗೆ ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲು ವಾಗ್ದಾನ ಮಾಡುತ್ತಾನೆ ಾಗಿ ಕಷ್ಟ ಪರಿಸ್ಥಿತಿಯಲ್ಲಿಯೂ ನಾವು ಕದಲುವುದಿಲ್ಲ ಈವನ್ ಇನ್ ಟೈಮ್ ಇನ್ ಸಾರೋ ಯಾತನೆ ಮತ್ತು ದುಃಖದ

Huugathirawaga, <laughs> Losus right now. ದಷ್ಟಗಳ ಮಧ್ಯದಲ್ಲಿ ಈಗ ಹ್ಯಾವ್ ನಥಿಂಗ್ ಇನ್ देयर ಹ್ಯಾಂಡ್ಸ್ ಲಾರ್ಡ್ ಅವರ ಕೈಯಲ್ಲಿ ಏನು ಇಲ್ಲ ಕರ್ತನೆ ಲಾರ್ಡ್ ವಿ ಬಿಲೀವ್ ದಟ್ ಯು ಆರ್ देयर ಪ್ರೊವೈಡರ್ ನೀನೇ ಅವರ ಒದಗಿಸುವಾತನಾಗಿದ್ದೀಯ ಎಂದು ನಾವು ನಂಬುತ್ತೇವೆ ರೈಟ್ ನೌ ಡು ಎ ಮಿರಾಕಲ್ ಅಂಡ್ ಆನರ್ देयर ಫೇತ್ ಲಾರ್ಡ್ ಈಗಲಿ ಅದ್ಭುತ ಮಾಡಿ ಅವರನ್ನು ಸನ್ಮಾನಿಸು ಆನರ್ देयर ಫೇತ್ ಅವರ ನಂಬಿಕೆಯನ್ನು ಸನ್ಮಾನಿಸು ಕಮ್ ವಿತ್ ಗ್ರೇಟ್ ಲವ್ ದೊಡ್ಡ ಪ್ರೀತಿಯಿಂದ ಅವರು ಬಂದಿದ್ದಾರೆ ವಿ ಥ್ಯಾಂಕ್ ಯು ವಂದನೆಗಳು ಇನ್ ಜೀಸಸ್ ನೇಮ್ ಯೇಸುವಿನ ನಾಮದಲ್ಲಿ ಆಮೆನ್ God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಮೈ precious ಫ್ರೆಂಡ್ ನನ್ನ ಅಮೂಲ್ಯ ಸ್ನೇಹಿತ ಥ್ರೂ ದ ಟೆಲಿವಿಷನ್ ಪ್ರೋಗ್ರಾಮ್ ಟಿವಿ ಕಾರ್ಯಕ್ರಮದ ಮೂಲಕ ಅಂಡ್ ಥ್ರೂ ದ ಸೋಷಿಯಲ್ ಮೀಡಿಯಾ ಪ್ರೋಗ್ರಾಮ್ ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ to thousands ಔಟ್ ಪೀಪಲ್ every day ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿ ಕೊಡುತ್ತೇವೆ God's power flows into the people. Miracles happen. Tears are wiped away. Lives are built. We are looking for sponsors for every program that comes through social media every day. Samajika, Jala, Baruva, Pratikar, Kram, Kalike, Denneke, Dara, Noduti, and as your co sponsor or sponsor, we'll have your names there and your prayer requests, and I'll be personally praying for you. ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ ಮಿಲಿಯನ್ಸ್ ವಾಚ್ ವಿಲ್ ಆಲ್ಸೋ ಪ್ರೇರ್ ಫಾರ್ ಯು ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ ಗಾರ್ಡಲ್ ಬ್ಲೆಸ್ ಯು ದೇವರು ನಿಮ್ಮನ್ನ ಆಶೀರ್ವದಿಸುತ್ತಾರೆ ವಿಲ್ ಸೆಂಡ್ ಯು ಅ ಕಾಪಿ ಆಲ್ಸೋ ನಿಮಗೆ ಪ್ರತಿ ಕೊಡುತ್ತೇವೆ ಸೋ please call this number ಈ ಸಂಖ್ಯೆಗೆ ಕರೆ ಮಾಡಿರಿ When you have the birthday, <laughs> your birthday or your loved one's birthday, wedding anniversary, or the loss of a loved one, a memorial day, <laughs> or a Thanksgiving offering, or giving one month's salary as the first month's salary when you get a job.

ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು ಇದಕ್ಕಾಗಿ ಡಬ್ಲ್ಯೂ ವೆಬ್ಸೈಟ್ ಡಬ್ಲ್ಯೂ ಡಾಟ್ ಕಾಲ್ಸ್ ಡಾಟ್ ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು